ನಮಸ್ಕಾರ, ನಾನು ಡಾಕ್ಟರ್ ಅನುಪಮ ಪಂಚಾಕ್ಷರಿ, ಅಧ್ಯಕ್ಷರು, ಸ್ವಾಭಿಮಾನ ಮಹಿಳಾ ಟ್ರಸ್ಟ್. ನಿಮ್ಗೆಲ್ಲರಿಗೂ ಸಂಪರ್ಕ ಚಾನೆಲ್ಗೆ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಒಂದು ಸಂದೇಶ, ಒಂದು ಸಣ್ಣ ಕಥೆಯ ಮುಖೇನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಸಲ bidiru bramadevನಿಗೆ ಎದುರಾಗಿ, bramadeva, ಇದು ಬೇಕಿತ್ತ ನನ್ನ ಜೀವನ? ಯಾವುದಕ್ಕೆ ಸಾರ್ಥಕ ನನ್ನ ಜೀವನ? ಒಂದು ಹಣ್ಣಿಲ್ಲ, ಒಂದು ಹೂವಿಲ್ಲ, ಒಂದು ಕಾಯಿಲ್ಲ, ದಣಿದು ಬಂದವ್ರಿಗೆ ನಾನು ಒಂದ್ ನೆರಳು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ, ಯಾಕ್ ಬೇಕು, ನಾನು ಏನಕ್ಕೆ ಉಪಯೋಗ ಅಂತ ಕೇಳಿದಾಗ bramadeva ನಗುನಗ್ತಾ, ಒಮ್ಮೆ ಯೋಚಿಸಿ ನೋಡು, ನೀನು ಏನೆಲ್ಲ ಸಾಧನೆ ಮಾಡಬಹುದು ಅಂತ ನಕ್ಕು ಮಾಯವಾದ್ನಂತೆ. ಆಗ ಒಂದು ಈ bidiru ಛಲದಿಂದ ಎತ್ತರ ಎತ್ತರಕ್ಕೆ ಬೆಳೀತಂತೆ. ಬೆಳೆದು ಕೊನೆಗೆ bidiru ಮುಖೇನ ಆಶ್ರಯವಿಲ್ಲದಂತಹ ಜನಕ್ಕೆ ಗುಡಿಸಲಿಗೆ ಆಧಾರವಾಯ್ತಂತೆ, ಹೆಣ್ಣು ಮಕ್ಕಳ ಬಾಗಿಣಕ್ಕೆ ಮರವಾಯ್ತಂತೆ, ಬುಟ್ಟಿ ಆಯ್ತಂತೆ, ಕೃಷ್ಣನ ಕೊಳಲಾಯ್ತಂತೆ. ಹಾಗೆ ಅನೇಕ ರೀತಿಯ ಉಪಯೋಗದ ಮುಖೇನ ಕಟ್ಟ ಕಡೆಯದಾಗಿ ಮಾನವನ ಶವವನ್ನ ಎತ್ಕೊಂಡು ಹೋಗ್ಲಿಕ್ಕೆ ಆಧಾರವಾಯ್ತಂತೆ. ಇಷ್ಟೆಲ್ಲ ಸಾಧನೆಯ ನಂತರ ಒಂದು ಸಂದೇಶ ನೀಡ್ತಂತೆ ಮನುಷ್ಯನಿಗೆ, ನನ್ನ ಕೈಲಿ ಏನಾಗುತ್ತೆ ಎಂದು ಕೈ ಚೆಲ್ಲಿ ಕೂರದಿರು ಮನುಜ, ಒಮ್ಮೆ ಚಿಂತಿಸಿ ನೋಡು, ಬೆಳೆದು ನೋಡು, ನಿನ್ ಕೈಲಾಗಿದ್ದು ಏನ್ ಬೇಕಾದ್ರೂ ನೀನು ಸಾಧನೆ ಮಾಡಬಹುದು ಅಂತ. ಒಂದು ದೇಹದಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದು ಮುಖ್ಯ ಅಲ್ಲ, ಆ ಹೃದಯದಲ್ಲಿ ಎಷ್ಟು ಧೈರ್ಯ ಇದೆ ಅನ್ನೋದು ಮುಖ್ಯ. ಒಂದು ನೋವಿನಿಂದ ನಾನು ಬಹಳಷ್ಟು ಕಣ್ಣೀರ್ ಹಾಕದೆ, ಸಾವಿರಾರು ಹನಿ ಕಣ್ಣೀರ್ ಹಾಕದೆ ಅಂತ ದುಃಖ ಪಡಬೇಡ. ಆದ್ರೆ ಅದೇ ನೋವಿನಿಂದ ಎಷ್ಟು ಸಾವಿರಾರು ಅನುಭವಗಳನ್ನ ಪಡೆದೆ ಅನ್ನೋ ಅಂಥದ್ದನ್ನ ಖುಷಿ ಪಡು. ಆ ಅನುಭವವೇ ನಿನ್ನ ಮುಂದಿನ ಜೀವನಕ್ಕೆ ಸ್ಫೂರ್ತಿಯಾಗಲಿದೆ ಅನ್ನುವಂತಹ ಮಾತುಗಳನ್ನ ಆ ಬಿದಿರನ್ನ ನೋಡಿ ಅದರ ಅನುಭವದ ಮೇರೆಗೆ ನಾವೆಲ್ಲ ಕಲ್ತಂಥದ್ದು. ಆದ್ರಿಂದ ನಾನು ಸಂದೇಶ ಇದೇ ಹೇಳೋದು, ನಾನು ಕಲ್ತಿರೋದಿರ್ಬಹುದು, ಎಲ್ಲರೂ ಕಲಿಬೇಕಾಗಿರುವಂಥದ್ದು ಇರ್ಬಹುದು, ಅಥವಾ ಮುಂದೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿರೋದು ಇಷ್ಟೇ. ಏನೇ ಬಂದ್ರೂ ಆ ಭಗವಂತನ ಕೃಪೆ ಒಂದಿರಲಿ, ಬಂದಿದ್ದೆಲ್ಲ ಬರಲಿ, ಆ ದೇವರು ನಮ್ ಕೈ ಹಿಡಿತಾನೆ. ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಚಿಂತನೆ, ಒಳ್ಳೆಯ ಕಾರ್ಯ, ಇದ್ರ ಮುಖೇನ ಮುನ್ನಡೀತಾ ಹೋಗೋಣ. ಖಂಡಿತವಾಗಿಯೂ ನಾವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡೇ ಮಾಡ್ತೀವಿ. ಎಂದೂ ಎದೆಗುಂದದಿರಿ, ನನ್ನ ಕೈಲಾಗಲ್ಲ ಅಂತ ಹಿಂದೆ ಹೋಗದಿರಿ ಅನ್ನುವಂತಹ ಮಾತುಗಳನ್ನ ಸಂಪರ್ಕ ಚಾನೆಲ್ ಮೂಲಕ ನಿಮ್ಮೆಲ್ಲರಲ್ಲೂ ನಾನು ಹಂಚ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.